ಹಾಯ್, ಹೇಗಿದ್ದೀರಾ? ಸೊ ನಮಸ್ಕಾರ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಇವತ್ತೇನಪ್ಪ ಕಾರಲ್ಲಿ ಕುತ್ಕೊಂಡು ವ್ಲಾಗ್ ಮಾಡ್ತಿದ್ದಾನೆ ಅಂತ ಅನ್ಕೊಂತಿದ್ದೀರಾ? Yes, car content. Volkswagen Palace Cross ಶೋರೂಮ್ಗೆ ಹೋಗ್ತಾ ಇದ್ದೀನಿ. ನನ್ನ ಫ್ರೆಂಡ್ ಅಲ್ಲೇ ವರ್ಕ್ ಮಾಡ್ತಿರೋದು, ಕೌಶಲ್ ಅಂತ. ಸೊ ಅವನು ಇನ್ವೈಟ್ ಮಾಡಿದ್ದಾನೆ ನನಗೆ. ಸೊ ಬೇಸಿಕ್ಲಿ ಒಂದು ಕಾರ್ನ ಅನ್ವೀಲ್ ಮಾಡೋಕೆ ಹೋಗ್ತಾ ಇದ್ದೀವಿ. ಅರವತ್ತ್ಮೂರು ಲಕ್ಷ ರೂಪಾಯಿ ಆನ್ ರೋಡು. ಗಾಡಿಯಲ್ಲಿ ಏನೇನು ಫೀಚರ್ಸ್ ಇದೆ, ಗಾಡಿ ಹೇಗಿದೆ ಎಲ್ಲ ನೋಡ್ಕೊಂಬರೋಣ. ಏನಂತೀರ? ಅರವತ್ತ್ಮೂರು ಲಕ್ಷ ನಿಜವಾಗ್ಲೂ ವರ್ತಿದೆಯಾ ಅಂತ ಅನ್ನೋದನ್ನು ಮೇಯ್ನಾಗಿ ಹೋಗಿ ಕೇಳಿ ತಿಳ್ಕೊಂಡು ಕಂಪ್ಲೀಟ್ ರಿವ್ಯೂ ವಿಡಿಯೋನ ಮಾಡೋಣ. Stay tuned. ನಮಸ್ಕಾರ ಸ್ನೇಹಿತರೆ. ಸೊ ಫೈನಲಿ ಬಂದಿದ್ದೀನಿ, ಗಾಡಿ ಒಳಗಡೆ ಕುತ್ಕೊಂಡಿದ್ದೀನಿ. Feel is like next level. ಎಷ್ಟು ಸೈಲೆಂಟ್ ಆಗಿದೆ ಅಂತಂದರೆ ನೋಡಿ, ನೋಟಿಫಿಕೇಶನ್ ಸೌಂಡ್ ಕೂಡ ಎಷ್ಟು ಜೋರಾಗಿ ಕೇಳಿಸ್ತಿದೆ. That means it is very very well packed ಗಾಡಿ. ಸೊ ಸೀಟ್ ನೋಡಿದ್ರಲ್ಲ ಯಾವ ಥರ ಇದೆ ಅಂತ, ಆಲ್ಮೋಸ್ಟ್ ಅಲ್ಲಿ ರೇಸ್ ಕಾರ್ಸಲ್ಲೆಲ್ಲ ಯಾವ ಥರ ಇರುತ್ತೆ same same to same. So ಇದು ಬಂದು ಅರವತ್ತ ಒಂದು ಲಕ್ಷದ ಏಳ್ನೂರು ರೂಪಾಯಿ ಆಲ್ಮೋಸ್ಟ್ ಆಲ್ ಸಿಕ್ಸ್ಟಿ ಒನ್ ಲ್ಯಾಕ್ ರುಪೀಸ್ದು ಗಾಡಿಯಲ್ಲಿ ನಾನು ಕುತ್ಕೊಂಡಿದ್ದೀನಿ. ನನ್ನ ಜೊತೆಗಿದ್ದಾನೆ ಕೌಶಲ್.
ಹಲೋ, ಆರಾಮ್ ಬ್ರೋ, ನೀವು?
ನಮಸ್ಕಾರ ಬ್ರೋ, ಆರಾಮ? ನಾನು super bro, thanks for the invite.
ಸೊ ಗಾಡಿ ಸ್ಟೇರಿಂಗ್ಸ್ ಎಲ್ಲ ನೋಡ್ತಾ ಇದ್ದೀರಲ್ಲ ಯಾವ ಥರ ಇದೆ ಅಂತ. ಸೊ ಬಟನ್ಸ್ ನೋಡ್ಕೊಬೋದು. ಸೊ ಇಲ್ಲಿ ಆರ್ ಲೋಗೋ ಇದೆ. R means race line. I am telling you, German cars are like this. So specially Volkswagen ಬಂದು one of the strongest car, ಹಾಗೂ ಇದು ಫೈವ್ ಸ್ಟಾರ್ ರೇಟಿಂಗ್ ಕೂಡ ಬಂದಿರುವಂಥ ಕಾರ್ ಅಲ್ವಾ?
ಹೌದು, ಅಡಲ್ಟ್ ಸೇಫ್ಟಿ, ಚೈಲ್ಡ್ ಸೇಫ್ಟಿ ಎರಡು.
And that too with the panoramic sun roof. Adult ಹಾಗೂ ಚೈಲ್ಡ್ ಸೇಫ್ಟಿಗೂ ಫೈವ್ ಸ್ಟಾರ್ ರೇಟಿಂಗ್ ಪಡೆದಿದೆ ಈ ಕಾರು. ಸೊ ಹೇಳಿ ಬ್ರೋ, ಒಳಗಡೆ ಫೀಚರ್ಸ್ ಬಗ್ಗೆ ಒಂದು ಸ್ವಲ್ಪ ಮಾತಾಡೋಣ, ಏನಂತೀರಾ?
ಸೊ ಫಸ್ಟ್ ಥಿಂಗ್, ಸೊ ನೀವು ನೋಡೋದಾದ್ರೆ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಬಗ್ಗೆ ನೋಡ್ಬೋದು. ಸೊ
ಏನು ಟಿ ವಿನೇ ಕೂರಿಸ್ಬಿಟ್ಯಾರಲ್ಲ ಬ್ರೋ, ಆಗಿನ ಕಾಲದಲ್ಲಿ ಇದೆಲ್ಲ ನಮಗೊಂಥರ ಟಿ ವಿ ಸೈಜ್ ಇದು.
ಹೌದು ಹೌದು. ಸೊ ಇವಾಗ ಕಂಪ್ಲೀಟ್ ಆಗಿ ten inch fifteen inches infotainment system ಬರುತ್ತೆ ಇದು, with wireless Android Play and Apple CarPlay connectivity. Complete ಆಗಿ ವೈರ್ಲೆಸ್ ಕನೆಕ್ಟಿವಿಟಿ ಬರುತ್ತೆ.
ವೈರ್ಲೆಸ್ ವೈರ್ ಕಟ್ಲೆ ಕನೆಕ್ಟ್ ಮಾಡಲೇಬೇಕು ಅಂತೇನಿಲ್ಲ.
ಏನೂ ಇಲ್ಲ. ಸೊ ಕಂಪ್ಲೀಟ್ ಆಗಿ ವೈರ್ಲೆಸ್ ಕನೆಕ್ಟಿವಿಟಿ ಬರುತ್ತೆ ನಿಮಗೆ ಇದು.
ಓಕೆ ಓಕೆ
ಸೊ ನೋಡ್ಬೋದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಬಗ್ಗೆ. ಸೊ ಇದು ಅಟ್ ಪ್ರೆಸೆಂಟ್ ವೆಹಿಕಲ್ ಆನ್ ಆಗಿಲ್ಲ, ಪ್ಲಸ್ ವೆಹಿಕಲ್ ಇನ್ನೂ ಆಕ್ಟಿವೇಟ್ ಎಲ್ಲ ಆಗಿಲ್ಲ.
ಹ್ಞೂ ಹ್ಞೂ
ಸೊ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಆಕ್ಟಿವೇಟ್ ಎಲ್ಲ ಆಗಿದ್ರೆ ನಿಮ್ಗೆ ಕಂಪ್ಲೀಟ್ ನ್ಯಾವಿಗೇಷನ್ಸ್ ಎಲ್ಲ ಇಲ್ಲೇ ಚೆಕ್ ಮಾಡ್ಕೋಬೋದು.
ಓಕೆ. ಸೊ ಇಲ್ಲೇ ಕಂಪ್ಲೀಟಾಗಿ ನಿಮಗೊಂದು ಮ್ಯಾಪ್ ತೋರಿಸ್ಬಿಡುತ್ತೆ.
ಎಸ್.
ಓಕೆ
ಸೊ ರೈಟ್ ಸೈಡಿಗೆ ಸ್ವೈಪ್ ಮಾಡಿದ್ರೆ ಕಾರ್ದು ಕಂಪ್ಲೀಟ್ ನಿಮಗೆ radios, car complete information, driving datas, each and everything you can track here itself.
okay Okay So ಇದೆಲ್ಲ ನಮಗೆ ಇಲ್ಲಿ ತೋರಿಸೋದಿಲ್ವಾ?
ಸೊ ಅಲ್ಲೂ ತೋರಿಸುತ್ತೆ, ಇಲ್ಲೂ ತೋರಿಸುತ್ತೆ, ನಿಮಗೆ ಎರಡು ಕಡೆನೂ ಬರುತ್ತೆ.
So dual options. Okay okay
so ನಿಮ್ಗೆ ಇದರಲ್ಲೂ ಅಷ್ಟೇ, ಮೈಲೇಜಲ್ಲೂ ಅಷ್ಟೇ ತ್ರೀ ಟೈಪ್ಸ್ ಆಫ್ ಮೈಲೇಜ್ ಬರುತ್ತೆ, ಚೆಕ್ ಮಾಡ್ಕೋಬೋದು.
okay okay
Like since vehicle start ಆದಾಗಿಂದ, so ನಿಮಗೆ ವೆಹಿಕಲ್ ಫ್ಯೂಯಲ್ ಮಾಡಿಸಾದ್ಮೇಲಿಂದ ಪ್ಲಸ್ ಲಾಂಗ್ ಟರ್ಮ್
okay ಓ ಆಯಿಲ್ ಲೆವೆಲ್ ಕೂಡ ತೋರಿಸ್ತಾ ಇದೆ ಇದರಲ್ಲಿ. ಆಯಿಲ್ ಸ್ಟಾರ್ಟ್ ಸ್ಟಾಪ್. ಇದೇನು ಫಿಫ್ಟಿ ಏಟ್ ಕಿಲೋಮೀಟರ್ಸ್ ರೇಂಜಾ?
ರೇಂಜ್ ಅದು.
ಓಕೆ ಓಕೆ ಆಮೇಲೆ ಇಲ್ಲಿ ನಾವು ಸ್ಟಾರ್ಟ್ ಮಾಡಿದ್ಮೇಲೆ ನಮಗೆ ಕಂಪ್ಲೀಟ್ ಡೀಟೇಲ್ಸ್ ಗೊತ್ತಾಗುತ್ತಲ್ವಾ?
ಎಸ್, ಹೌದು. ಸೊ ಟಯರ್ಸ್ಗೆ ಹೋದರೆ ನಿಮಗೆ ಟಿ ಪಿ ಎಮ್ ಎಸ್ ಬರುತ್ತೆ. ವೆಹಿಕಲ್ ಆನ್ ಆಗಿಲ್ಲ ಇವಾಗ.
ಹ್ಞೂ ಹ್ಞೂ
So T P M S ಬಂದ್ಮೇಲೆ ನಿಮ್ಗೆ ಎಕ್ಸಾಕ್ಟ್ ನಂಬರ್ಸು ತೋರಿಸುತ್ತೆ.
ಓಕೆ
ಸೊ ನಾವು ರೆಕಮೆಂಡೆಡ್ ಮಾಡೋದು ಇದು ಬಂದು thirty seven thirty seven P S S U V.
thirty ಸೆವೆನ್ನಾ? Okay, because it's S U V. Okay
So thirty seven recommend ಮಾಡ್ತೀವಿ.
okay
so ನಿಮ್ಗೆ ಅದರಲ್ಲೂ ಟಯರ್ಸಲ್ಲೂ ನಿಮ್ಗೆ ತುಂಬ ಆಪ್ಷನ್ಸ್ಗಳು ಬರುತ್ತೆ. ಲೈಕ್ ನೀವು ಎಷ್ಟು ಜನ ಫುಲ್ ಬರೀ ಇಬ್ಬರೇ ಟ್ರಾವೆಲ್ ಮಾಡ್ತಾರೆ, ತರ್ಟಿ ಸೆವೆನ್
okay ಅದನ್ನು ನಾವು ಇಲ್ಲಿಂದ ಪ್ರೆಷರ್ ಸೆಟ್ ಮಾಡ್ಬೋದಾ? ಇಲ್ಲ ಅಲ್ಲ?
ಸೆಟ್ ಮಾಡೋಕ್ಕೊಳಕ್ಕಾಗಲ್ಲ. ಸೊ ಅದು ಕಂಪ್ಲೀಟಾಗಿ ಸಜೆಸ್ಟ್ ಮಾಡುತ್ತೆ ಅದು.
So you can just see ಅಷ್ಟೇ, ಸಜೆಸ್ಟ್ ಮಾಡೋದು ಇಷ್ಟಕ್ಕೆ ಬನ್ನಿ ಅಂತ.
ಹೌದು.
ಓಕೆ
ಪ್ಲಸ್ ನಿಮ್ಗೆ ಏನಾದ್ರು ಡೌನ್ ಆಯಿತು ಅಂದರೆ ಎಕ್ಸಾಕ್ಟ್ ನಂಬರು ತೋರಿಸುತ್ತೆ ನಿಮ್ಗೆ. ತರ್ಟಿ ಸೆವೆನ್ಗೆ ಜಾಸ್ತಿ ಇತ್ತು ಅಂತ ಹೇಳಿದ್ರು ತೋರಿಸುತ್ತೆ, ಕಡಿಮೆ ಇದ್ರೂ ನಿಮ್ಗೆ ತೋರಿಸುತ್ತೆ, ಇಂಡಿಕೇಟ್ ಮಾಡುತ್ತೆ ನಿಮಗೆ ಕಂಪ್ಲೀಟಾಗಿ.
ಹ್ಞೂ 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 ಹ್ಞೂ
ಸೊ ಅದು ನಿಮಗೆ ಟೋಟಲ್ ನಿಮ್ಗೆ ಎರಡು ಟೈಪ್ ಆಫ್ ಟೈರ್ಸ್ ತೋರಿಸುತ್ತೆ ಅಲ್ಲಿ.
ಓಕೆ
ಸೊ ಒಂದು ಫುಲ್ಲಿ ಲೋಡೆಡ್ ಆದಾಗ ಎಷ್ಟು ಇಟ್ಕೋಬೇಕು, ಲೈಕ್ ಇಬ್ಬರೇ ಟ್ರಾವೆಲ್ ಮಾಡೋ ಟೈಮಲ್ಲಿ ಎಷ್ಟು ಇಟ್ಕೋಬೇಕು, ನೀವು ಅದು ಸೆಲೆಕ್ಟ್ ಮಾಡ್ಕೋಬೋದು.
ಹ್ಞೂ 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 ಓಕೆ
ಅದು ನೀವು ಚೆಕ್ ಮಾಡ್ಕೊಂಡು, ನೀವು ಎಷ್ಟು ಜನ ಟ್ರಾವೆಲಿಂಗ್ ಮಾಡ್ತಾ ಇರೋ ಅಷ್ಟು ಜನ ಸೆಲೆಕ್ಟ್ ಮಾಡ್ಕೊಂಡು ನೀವು tyres T P M S check ಮಾಡ್ಕೋಬೋದು.
ಓಕೆ Next
ಸೊ ಈ ಆಪ್ಷನ್ ಇರುತ್ತೆ. So start and stop feature. So start and stop feature ಬಂದ್ಬಿಟ್ಟು idle start and stop feature ಅಂತ ನಾವು ಕರಿತೀವಿ ನಾವು.
ಇದು ಐಡಲಲ್ಲಿ ಇಟ್ಟಿರ್ತೀವಲ್ಲ, ಆವಾಗ ಇದಕ್ಕಿದಂಗೆ ಟ್ರಾಫಿಕಲ್ಲಿ ಆಟೋಮೆಟಿಕ್ ಆಫ್ ಆಗಲಿ ಆನ್ ಆಗಲಿ ಆ ಥರದ್ದು ಅದನ್ನು ಆಫ್ ಆನ್ ಮಾಡ್ಬೋದು ಇಲ್ಲಿ.
ಎಸ್, ಹೌದು ಹೌದು.
ಓಕೆ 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 ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಆಕ್ಟಿವ್ ಮತ್ತು ಡಿಆಕ್ಟಿವೇಟ್ ಇಲ್ಲೇ ಮಾಡ್ಕೋಬೋದು. ವೆಹಿಕಲ್ ಹೋಗಿ ಸಿಗ್ನಲ್ ಹೋಗಿ ನಿಲ್ಲಿಸಿ ಅಷ್ಟೇ ಬಂದಿದೆ.
ಸೊ ಸ್ನೇಹಿತರೆ, ಗಾಡಿದೊಂದು ಓವರ್ ಆಲ್ ಔಟ್ಲುಕ್ ನೋಡೋದಾದರೆ ನೋಡಿ ಈ ಥರ ಇದೆ. ಹಿಂದ್ಗಡೆ ನೋಡೋದಾದರೆ ಒಂದು ಟೈಲ್ ಲ್ಯಾಂಪ್ ನೋಡಿ, ಇಲ್ಲಿಂದ ಸೀದಾ ಕವರ್ ಆಗಿಬಿಟ್ಟು ಕಂಪ್ಲೀಟ್ ಅಲ್ಲಿ ತನಕ ಕನೆಕ್ಟಿವಿಟಿ ಕೊಟ್ಟಿದ್ದಾರೆ. ಸೊ ಟಿಗ್ವಾನ್ ಅನ್ನೋ ಒಂದು ಬ್ಯಾಡ್ಜಿಂಗ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ.
Four motion. So ಇದ್ರದ್ದು ಏನು ಫೀಚರ್ ಅಂತಂದರೆ ಬೇಸಿಕ್ಲಿ ನಿಮಗೆ ಆಲ್ ವೀಲ್ ಡ್ರೈವ್, ಅಂದರೆ ಯಾವಾಗಲೂ ಅಷ್ಟೇ ನಾಲ್ಕು ಚಕ್ರಕ್ಕೂ ಪವರ್ ಸಪ್ಲೈ ಆಗ್ತಾ ಇರುತ್ತೆ. ಯೂಶಲಿ ಏನಾಗುತ್ತೆ, ಎಸ್ ಯು ವಿ ಅಂದಿದ ತಕ್ಷಣ ಹಿಂದ್ಗಡೆ ವೀಲ್ ಮಾತ್ರ ರಿಯರ್ ವೀಲ್ ಡ್ರೈವ್ ಬರುತ್ತೆ, ಕೆಲವೊಂದು ಮುಂದ್ಗಡೆ ವೀಲ್ ಡ್ರೈವ್ ಬರುತ್ತೆ. ಬಟ್ ಇಲ್ಲಿ ನಾಲ್ಕು ವೀಲ್ ಕೂಡ ರನ್ ಆಗುತ್ತೆ. ಸೊ ಅದೊಂದು ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು.
ಟೇಲ್ ಲ್ಯಾಂಪ್ಸ್ ಏನು ನೋಡ್ತಾ ಇದ್ದೀರಾ, ಇದು ರೆಗ್ಯುಲರ್ ಟೇಲ್ ಲ್ಯಾಂಪ್ಸ್ ಅಲ್ಲ ಇದು. ಸೊ ಇದು ಬಂದು I Q head lamp, I Q light.
ಅಂದರೆ ಏನರ್ಥ ಬ್ರೋ I Q ಅಂದರೆ?
I Q lights ಅಂತ ಹೇಳಿದ್ರೆ we call as matrix head lamps also.
Matrix lamps, okay.
Matrix. So matrix ಬಂದ್ಬಿಟ್ಟು ನಿಮಗೆ ಆಡಿಲ್ ನೋಡಿರ್ತೀರ, ಜಾಸ್ತಿ ಫೇಮಸ್ಸು ನಿಮಗೆ ಆಡಿಲೆಲ್ಲ ಬಂದಿರುತ್ತೆ.
ಹಾಂ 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 ಹಾಂ
ಸೊ ಕಂಪ್ಲೀಟಾಗಿ ನಿಮಗೆ ಯಾವ ಥರ ಯೂಸ್ ಆಗುತ್ತೆ ಅಂತ ಹೇಳಿದ್ರೆ ಲೈಕ್ ತುಂಬ ಬ್ರೈಟ್ ಬ್ರೈಟ್ನೆಸ್ ಇನ್ಕ್ರೀಸ್ ಆಗುತ್ತೆ, ಬ್ರೈಟ್ನೆಸ್ ಡೌನು ಆಗುತ್ತೆ.
Okay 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 okay.
So ಈ ಥರ ಚೇಂಜಸ್ಸು ಆಗುತ್ತೆ.
ಇನ್ನೊಂದು ವಿಚಾರ ಹೇಳಿ, ನೀವು ಗಾಡಿ ಹಿಂದ್ಗಡೆಯಿಂದ ನೋಡೋದಕ್ಕೆ ಕಂಪ್ಲೀಟ್ ಟಿಂಟ್ ಹಾಕ್ದಂಗೆ ಇದೆಯಲ್ಲ, ಟಿಂಟ್ ಹಾಕ್ಸಿರೋದಾ?
ಹೌದು, ಹಾಕ್ಸಿರೋದಲ್ಲ, ಬೈ ಓ ಎಮ್ ಕಡೆಯಿಂದನೇ ಟಿಂಟ್ ಬರುತ್ತೆ ಇದು.
Tinted ಗ್ಲಾಸಾ?
Like it is a U V protected glass.
U V protected glass, okay. So ಇದನ್ನೇನು ಪೊಲೀಸ್ ಹಿಡಿಯಲ್ಲ ಹಂಗಿದ್ರೆ?
ಇಲ್ಲ, ಓ ಎಮ್ ಕಡೆಯಿಂದ ಬಂದಿರೋದ್ರಿಂದ ಯಾವುದೇ ಥರ ಪೊಲೀಸ್ ಹಿಡಿಯಲ್ಲ ನಿಮಗೆ.
No issues, okay. So boot space ಎಷ್ಟಿದೆ ಬ್ರೋ ಇದು? Six hundred and six twenty two litre.
Six twenty two litres of boot space, six twenty two.
Oh my god. Stepney ಇಲ್ವಾ ಬ್ರೋ?
ಸ್ಪೇರ್ ವೀಲ್ ಬರಲ್ಲ ಇದಕ್ಕೆ,
ಅರವತ್ತೊಂದು ಲಕ್ಷ ಕೊಟ್ಟರು ಸ್ಪೇರ್ ವೀಲ್ ಇಲ್ವಾ?
ಬರಲ್ಲ ಡೆಫಿನೆಟ್ಲಿ.
ಹರೀಶ್ ಸರ್ ಇವ್ರು ಹೇಳಿದ್ಮೇಲೆ ಮುಗೀತು.
ರೀಸನ್ ಏನಕ್ಕೆ ಅಂತ ಹೇಳಿದ್ರೆ, ಸೊ ಇದು ಬಂದು performance oriented cars.
ಹಾಂ, Okay
So completely C B unit vehicle ಆಗಿರೋದ್ರಿಂದ ಇದು.
ಓಕೆ
ಸೊ ನಿಮಗೆ ಕಂಪ್ಲೀಟ್ ಗಾಡಿ ಬಂದು ಜರ್ಮನಿಯಿಂದನೇ ಬರುತ್ತೆ.
ಓಕೆ.
ಸೊ ಇನ್ ಮೇಡ್ ಇನ್ ಇಂಡಿಯಾ ಅಲ್ಲ.
ಸೊ ಇದು ಕಂಪ್ಲೀಟ್ ಇಂಪೋರ್ಟೆಡ್ ಗಾಡಿ ಸ್ನೇಹಿತರೆ. ಇದು ಇದು ಇಲ್ಲಿ ಬಂದು ಮ್ಯಾನುಫ್ಯಾಕ್ಚರ್ ಮಾಡೋದಾಗಲಿ ಅಸೆಂಬಲ್ ಮಾಡೋದಾಗಲಿ ಏನೂ ಮಾಡೋದಿಲ್ಲ. ಸ್ಟ್ರೈಟ್ ಅವೇ ಕಾರ್ ಕಾರ್ನೇ ಹಂಗೆ ಇಂಪೋರ್ಟ್ ಮಾಡಿರೋದು.
ಸೊ ಜರ್ಮನಿಯಿಂದ ಬರೋದ್ರಿಂದ ಸೊ ಆಕ್ಸೆಸರೀಸ್ ನಿಮಗೆ ಅದು ಆಕ್ಸೆಸರೀಸ್ ಆಗಿ ಸಿಗುತ್ತೆ ಹೊರತು ಸ್ಪೇರ್ ವೀಲ್ ಸೊ ಬೈ ಡಿಫಾಲ್ಟ್ ಸಿಗಲ್ಲ ನಿಮಗೆ.
ಹಾಂ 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 ಅಲ್ಲ, ಬಟ್ ಅಂದ್ರೂ ನನಗೆ ಇನ್ನೊಂದು ಕ್ವಶನ್ ಏನಂದ್ರೆ ಬ್ರೋ, ನೀವು ಇವಾಗ ಒಂದು ವೀಲ್ ಹಾಕಿದ್ರು ಇದು ಇದು ಎಲ್ಲಿ ಇಲ್ಲೇ ತಾನೇ ಹಾಕೋದು ನೀವು?
ಹೌದು
ಸ್ಪೇಸೇ ಇಲ್ಲಲ್ಲ ಇಷ್ಟು. ಅಂದರೆ ಕೆಳಗಡೆಯಿಂದ ಇಲ್ಲಿಂದ ಇಲ್ಲಿ ತನಕ ಅಂತಂದರೆ ಎಷ್ಟು ಸಣ್ಣದು ಇಷ್ಟೇ ಬರುತ್ತೆ.
ಹೌದು. ಸೊ ಸ್ಪೇರ್ ವೀಲ್ಸ್ ಯಾವಾಗಲೂ ಕಂಪ್ಲೀಟ್ ಫುಲ್ ಫ್ಲೆಜ್ ಆಗಿ ಯೂಸ್ ಮಾಡೋಕ್ಕಾಗಲ್ಲ. Spare wheel is for emergency purpose.
Okay
So ನಿಮ್ಗೆ ಏನೋ ಪಂಚರ್ ಆಯಿತು ಅಂತ ಹೇಳಿದ್ರೆ ನೆಕ್ಸ್ಟ್ ನಿಮಗೆ ಪಂಚರ್ ಶಾಪ್ ತನಕ ನಿಮ್ಗೆ ಹೆಲ್ಪ್ ಮಾಡೋಕ್ಕೋಸ್ಕರ ಸ್ಪೇರ್ ವೀಲ್ ಅಂತ ಯೂಸ್ ಮಾಡೋದು ನಾವು.
okay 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 okay
so ಅದಕ್ಕೋಸ್ಕರ ಸ್ಪೇರ್ ವೀಲ್ ಅಂತ ಹೇಳೋದು. ಸೊ ಅದು ಆಲ್ ಟೈಮ್ ಯೂಸ್ ಮಾಡೋಕ್ಕಾಗಲ್ಲ. ನಿಮ್ಗೆ ಸ್ಪೇರ್ ವೀಲ್ಸ್ ಬಂದ್ರೂ ಇದಕ್ಕೆ ಸ್ಮಾಲರ್ ಸ್ಪೇರ್ ವೀಲ್ ಬರುತ್ತೆ ನಿಮಗೆ, ಸಣ್ಣದು ಬರುತ್ತೆ.
ಹ್ಞೂ ಹ್ಞೂ ಸಣ್ಣದು. ಸೊ ಏನಾಗುತ್ತೆ ಬೇಸಿಕ್ಲಿ ಅಂತಂದರೆ ಅದು ನೋಡೋದಕ್ಕೆ ಸ್ವಲ್ಪ ಅಕ್ವರ್ಡಾಗಿ ಕಾಣಿಸುತ್ತೆ. ಆ್ಯಸ್ ಈ ಸೆಡ್, ನಾವೇನು ಮಾಡಬೇಕು ಅಂತಂದರೆ ಗಾಡಿನ ಪಂಚರ್ ಆಗಿದ ತಕ್ಷಣ ಅದನ್ನು ಹಾಕ್ಕೊಂಡು ಸ್ವಲ್ಪ ದೂರ ಹೋಗ್ಬೋದು, ಪಂಚರ್ ಶಾಪ್ ತನಕ ಹೋಗಿ ಮತ್ತೆ ಅದನ್ನು ರಿಪ್ಲೇಸ್ ಮಾಡಿ ವಾಪಸ್ ಇಡಿ ಅಷ್ಟೇ ಅಲ್ವಾ?
ಹೌದು, ಕರೆಕ್ಟ್. ಸ್ಪೀಡ್ ಲಿಮಿಟ್ಸ್ ಅಂತಲೇ ಇರುತ್ತೆ. ಸ್ಪೇರ್ ವೀಲ್ ಯೂಸ್ ಮಾಡಿದಾಗ ಅದು ಸರ್ಟನ್ ಸ್ಪೀಡ್ ಲಿಮಿಟ್ ಅಂತ ಇರುತ್ತೆ.
ಹಾಂ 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 ಓಕೆ.
ಆ ಸ್ಪೀಡ್ ಲಿಮಿಟ್ ಮೇಲೆ ಕ್ರಾಸ್ ಮಾಡೋಂಗಿಲ್ಲ. ಸೊ ಆವ್ರೇಜ್ ಸ್ಪೀಡಲ್ಲಿ like below fifty sixty kilometre ಸ್ಪೀಡಲ್ಲೇ ನಾವು ಟ್ರಾವೆಲ್ ಮಾಡಬೇಕಾಗುತ್ತೆ.
ಹಾಂ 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 ಓ ಸೊ ಅದೊಂದು ಪಾಯಿಂಟ್ ಇಲ್ಲಿ ನೋಟ್ ಮಾಡಬೇಕಾಗಿರೋಂಥದ್ದು. ಸೊ ಇದು ಬಂದು ಇದು ಓಪನ್ ಮಾಡಿದ ತಕ್ಷಣ ಹಿಂದ್ಗಡೆ ಸೀಟ್ನ ಫೋಲ್ಡ್ ಮಾಡ್ಬೋದು. ಹಾಗೂ ಇಲ್ಲಿ ಎಲ್ಲ ಸ್ಪೇಸ್ ಇದೆ ನೋಡಿ, ಎಷ್ಟು ಈ ಸ್ಟೆಪ್ನಿನಲ್ಲಿ ಇಡೋದಕ್ಕೆ ಸಪ್ರೇಟಾಗಿ ಸ್ಪೇಸ್ ಕೊಟ್ಟಿದ್ದಾರೆ. ಇಲ್ಲೂ ಜಾಗ ಇದೆ, ಈ ಕಡೆ ಏನು ಜಾಗ ಏನಿಲ್ಲ, ಈ ಕಡೆ ಒಂದು ಸ್ವಲ್ಪ ಜಾಗ ಇದೆ ಸಣ್ಣದಾಗೆ.
ಅದು ಸೀಟ್ಸ್ ಫೋಲ್ಡ್ ಮಾಡೋಕ್ಕೋಸ್ಕರ.
ಓಕೆ, ಓಪನ್ ಮಾಡಿ.
ಸೊ ಜಸ್ಟ್
ಓ, ಟಕ್ ಅಂತಂತು.
ಹೌದು,
ಸೊ that means ಈ ಕಡೆಗೆ ಬಂದರೆ ನಮಗೆ ಅದು ಸೀಟ್ ಫೋಲ್ಡ್ ಆಗುತ್ತೆ.
ಓ ನೋಡಿ, ಕಂಪ್ಲೀಟಾಗಿ ಸೀಟ್ ಫೋಲ್ಡ್ ಆಯಿತು. ಸೊ ಇದು ಫೋಲ್ಡ್ ಆದಮೇಲೆ ಎಷ್ಟಿದೆ bro boot space? I think ಇಲ್ಲೇ ಸಿಕ್ಸ್ ಫಿಫ್ಟಿ ಅಂತಂದರೆ ಅದು ಆಲ್ಮೋಸ್ಟ್ ಆಲ್ ತೌಸಂಡ್ ಅಲ್ಲ?
ನಿಮಗೆ ತೌಸಂಡ್ ಪ್ಲಸ್ ಲೀಟರ್ಸ್ ಬರುತ್ತೆ.
ಸೂಪರ್. ಸೊ ಕಂಪ್ಲೀಟ್ ಸೀಟ್ನೇ ಮಡಚ್ಬೋದು. ಸೊ ನಮಗೆ ತುಂಬ ಜಾಸ್ತಿ ಸ್ಪೇಸ್ ಸಿಗುತ್ತೆ.
ಎಸ್ ಯು ವಿಸ್ಗಳೆಲ್ಲ ಸಿಕ್ಸ್ಟಿ ಫಾರ್ಟಿ ಸ್ಪ್ಲಿಟ್ ಸೀಟ್ಸ್ ಬರುತ್ತೆ.
ಹ್ಞೂ
ಸೊ ಇದು ಬಂದು forty twenty forty split seats.
forty twenty forty
So ಅದು ಎಕ್ಸ್ಪ್ಲೇನ್ ಮಾಡ್ತೀವಿ, ಇಲ್ಲಿ ಬನ್ನಿ.
okay
so forty twenty forty ಅಂತ ಹೇಳಿದ್ರೆ forty twenty forty ಆ ಥರ.
forty eighty okay ಓಕೆ ಓಕೆ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಸೊ ಮೂರು ಇಂಡಿವಿಜುವಲ್ ಸೀಟ್ಸ್ ಫೋಲ್ಡ್ ಮಾಡ್ಕೋಬೋದು ನಾವು,
ಸೊ ಇವಾಗ ಇಲ್ಲೊಂದು ಇಲ್ಲೊಂದು ಮತ್ತು ಇದು ಮಾತ್ರ ಫೋಲ್ಡ್ ಮಾಡ್ಬೋದು ಅಂದರೆ ಮಾಡ್ಬೋದಾ?
ಮಾಡ್ಕೋಬೋದು.
ಗಾಡಿ ಫ್ಯೂಯಲ್ ಕೆಪಾಸಿಟಿ ಎಷ್ಟಿದೆ ಬ್ರೋ?
ಸಿಕ್ಸ್ ಲೀಟರ್ಸ್ ಬರುತ್ತೆ, six zero sixty.
ಹಾಂ, Sixty litre fuel capacity ಆಗಿರುತ್ತೆ. ಇದರಲ್ಲಿ ಡೀಸೆಲ್ ಆಪ್ಷನ್ಸ್ ಅಂತೂ ಬರೋದಿಲ್ಲಲ್ಲ, only petrol.
Yes, diesel option ಬರಲ್ಲ. Two litre T S I engine,
Two litre T S I engine petrol vehicle ಆಗಿರುತ್ತೆ. ಹಾಗೂ ಇದರಲ್ಲಿ ಮ್ಯಾನುವಲ್ ಗೇರ್ ಬಾಕ್ಸ್ ಸಿಗಲ್ಲ, ಇದು ಬರೋದೇ automatic.
to seven speed D S G gear box, one of the world's fastest gear box.
Seven speed D S G gear box ಇದರಲ್ಲಿದೆ.
ಹೌದು,
That is why it is expensive. One one point what why it is expensive ಅಂದರೆ because of the gear box also,
gear box and the engine and the C P U
engine. My goodness. Rails by default ಬರೋದಾ ಬ್ರೋ ಅಥವಾ ನಾವು ಹಾಕ್ಸ್ಬೇಕಾ ಇದು?
by default ಅದು
ಆಮೇಲೆ ಇದೇನು ಬ್ರೋ ಇದು? ಓಕೆ, ರಿಫ್ಲೆಕ್ಟರ್ಸ್ ಕೊಟ್ಟಿದ್ದಾರೆ.
ಟ್ರಯಾಂಗಲ್ ರಿಫ್ಲೆಕ್ಟರ್ಸ್.
ಸೊ ನೀವೇನಾರು ಎಮರ್ಜೆನ್ಸಿ ಗಾಡಿ ನಿಲ್ಸ್ಕೊಂಡ್ರೆ ಎಲ್ಲಾದರೂ ರಿಫ್ಲೆಕ್ಟರ್ಸ್ನ ಇಲ್ಲಿಂದ ತಕ್ಕೊಬೋದು.
ಹೌದು,
ಎಲೆಕ್ಟ್ರಾನಿಕ್ದು ಏನು ಬರಲ್ವಾ ಬ್ರೋ ಇದು? ಹಿಂಗೆ ವಾಪಸ್ ಆಟೋಮೆಟಿಕ್ ಹೋಗೋಕ್ಕೆ ಅರವತ್ತೊಂದು ಲಕ್ಷ ಕೊಟ್ಟಿದ್ದೀವಲ್ಲ.
ಇದು ಬಂದು ಕಂಪ್ಲೀಟಾಗಿ ಮ್ಯಾನ್ಯುವಲ್ ಆಗಿ ಬರುತ್ತೆ ನಿಮಗೆ. ಸೊ ಇದು ಅಬ್ರಾಡಲ್ಲಿ ಬಂದ್ಬಿಟ್ಟು ಇದು ಕಂಪ್ಲೀಟಾಗಿ ಸ್ಪೋರ್ಟ್ಸ್ ಓರಿಯೆಂಟೆಡ್ ಬೇರೆ ವೆಹಿಕಲ್ ಆಗಿರೋದ್ರಿಂದ ಸೊ ಇದು complete performance oriented.
Nobody looks for it ಅಷ್ಟೇ.
There is no fancy features, it's completely a performance oriented car.
That's it. Be like a man, hold it and close it, that's it. Rails ಎಲ್ಲ ಬಂದು ಬೈ ಡಿಫಾಲ್ಟಾಗೆ ಬರುತ್ತೆ ಅಂತಂದ್ರಲ್ಲ ನೀವು, ಏನು ಸ್ಪೆಷಾಲಿಟಿ ಅದ್ರದ್ದು?
ಹೌದು, so it's completely functional rails ಅದು ಬರುತ್ತೆ. ಸೊ ನೀವು ಬೇರೆ ಬ್ರ್ಯಾಂಡ್ಸಲ್ಲಿ ನೋಡ್ಬೋದು, ರೂಫ್ ರೈಲ್ಸ್ ಏನು ಬಂದಿದೆ ಅದು ನಿಮ್ಗೆ ಯಾವುದೇ ಕಾರಣಕ್ಕೂ ಯೂಸ್ ಮಾಡೋಕ್ಕಾಗಲ್ಲ ನೀವು ಅರೌಂಡ್.
ಹಾಂ, ಸುಮ್ಮನೆ ಒಂದು ಲುಕ್ಕಿಗೆ ಕೊಟ್ಟಿರ್ತಾರೆ ಅಷ್ಟೇ ಅದು.
ಹೌದು, ಬಟ್ ಇದು ಬಂದು ಫಂಕ್ಷನಲ್ ರೈಲ್ಸ್ ಆಗಿರುತ್ತೆ.
ಹೌದು, Okay.
So you can load
ಓ, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ.
yes
ಎಷ್ಟು ಕೆಪಾಸಿಟಿ ಇದೆ bro weight?
up to fifty K G ತನಕ ಲೋಡ್ ಮಾಡ್ಬೋದು.
Fifty.
Yes, five zero.
That something interesting bro, ಸಖತ್ತಾಗಿದೆ. ಐವತ್ತು ಕೆ ಜಿ ತನಕ ಇದ್ರ ಮೇಲೆ ನಾವು ಭಾರ ಇಡ್ಬೋದು ಅಂತಂದರೆ this is really great.
ಮತ್ತು ಈ ಪೊಸಿಷನ್ ತೋರಿಸ್ಬೋದು. ಸೊ ಬೇರೆ ಬ್ರ್ಯಾಂಡ್ಸಲ್ಲಿ ಈ ಗ್ಯಾಪ್ಸ್ಗಳೆಲ್ಲ ಏನು ಇದೆ, ಸೊ ನಿಮಗೆ ಸ್ವಲ್ಪ ಗ್ಯಾಪ್ಸ್ಗಳಿರುತ್ತೆ, ರಬ್ಬರ್ ಮೆಟೀರಿಯಲ್ಸ್ ಯೂಸ್ ಮಾಡಿರ್ತಾರೆ.
ಹಾಂ ಹಾಂ ಹೌದು ಹೌದು.
ಸೊ ನಮ್ಮಲ್ಲಿ ಯಾವುದೇ ಥರ ರಬ್ಬರ್ ಮೆಟೀರಿಯಲ್ಸ್ ಇಲ್ಲ.
ಏ ಹೌದು, there is no rubber material. ಹೌದು, ರಬ್ಬರ್ ಮೆಟೀರಿಯಲ್ ಇಲ್ಲ. ಹೌದು.
ರೀಸನ್ ಏನಕ್ಕೆ ಅಂತ ಅಂದರೆ ಇದು ಬಂದ್ಬಿಟ್ಟು ಕಂಪ್ಲೀಟಾಗಿ ಲೇಸರ್ ವೆಲ್ಡರ್ ಟೆಕ್ನಾಲಜಿ ಯೂಸ್ ಆಗಿರೋದು.
Okay okay okay
So there is a difference, two types of welding technology, one is laser and a spot welding.
okay okay.
So simple exa difference ಏನು ಅಂತ ಹೇಳಿದ್ರೆ laser welding spot welding. Laser welding ಬಂದು ಜಿಪ್ ಥರ, ಜಿಪ್ ಹಾಕಿದ್ರೆ ನಾವು ಅಷ್ಟು ಈಸಿಯಾಗಿ ಓಪನ್ ಮಾಡ್ಕೊಳಕ್ಕಾಗಲ್ಲ, ಸಿಕ್ಕಾಪಟ್ಟೆ ಟೈಟಾಗಿ ಕುತ್ಕೊಂಡಿರುತ್ತೆ.
ಹಾಂ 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 ಹಾಂ, ತೆಗಿಯೋಕ್ಕಾಗಲ್ಲ. ಹೌದು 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 ಹೌದು.
ಸ್ಪಾಟ್ ವೆಲ್ಡಿಂಗ್ ಬಂದು ಶರ್ಟ್ ಬಟನ್ ಥರ, ಸೊ ಹಿಂಗೆ ಹೇಳಿದ್ರೆ ಪಟ್ ಅಂತ ಕಿತ್ತೋಗೋದು.
ಓ, ಪಟ್ ಅಂತ ಬಂದೇ ಬರುತ್ತೆ. ಹೌದು, ಜಿಪ್ ಅಂದರೆ ಕಷ್ಟ.
ಸೊ ಅದು ಡಿಫ್ರೆನ್ಸ್. ಹೌದು, that's the advantage of laser welding technology.
S, Okay.
Reason ಏನಕ್ಕೆ Volkswagen ಅಷ್ಟು ಕಾಸ್ಟ್ಲಿ ಕಾಸ್ಟ್ಲಿ ಅಂತಲ್ವಾ, ಸಣ್ಣ ಸಣ್ಣ ಮೈನ್ಯೂಟ್ ಚೇಂಜಸ್ ಇರುತ್ತಲ್ವಾ.
So ಹಾಂ ಹಾಂ but that makes a lot of difference. ಯಾಕೆಂತಂದರೆ ಈ ಗಾಡಿ ಸಿಕ್ಕಾಪಟ್ಟೆ strong, five five star rating ಸಿಕ್ಕಿದೆ ಅಂತಂದರೆ it is great ಅಲ್ವಾ? ಹಾಗೂ ಡ್ಯೂಯಲ್ ಟೋನ್ ಆಪ್ಷನ್ಸ್ ಏನು ಬರಲ್ವಾ ಬ್ರೋ ಇದರಲ್ಲಿ?
ಸೊ ಡ್ಯೂಯಲ್ ಟೋನ್ ಆಪ್ಷನ್ ಬರಲ್ಲ, ಕಂಪ್ಲೀಟ್ ಆಗಿ ಸಿಂಗಲ್ ಟೋನ್ ಆಪ್ಷನ್ ಬರುತ್ತೆ ನಿಮಗೆ.
ಎಲ್ಲ ವೇರಿಯಂಟ್ ಅಲ್ಲ, ಅಂದರೆ I mean all the colours ಏನೇ ಇದ್ರೂ ಅದರಲ್ಲಿ ಇದೇ ಥರ ಫುಲ್ ಕಲರ್ಸ್ ಇರುತ್ತೆ.
ಎಲ್ಲ ಬೇರೆ
ಡ್ಯೂಯಲ್ ಟೋನ್ ಅದೆಲ್ಲ ಜಾತ್ರೆ ಗೀತ್ರೆ ಏನಿಲ್ಲ.
ಏನಿಲ್ಲ.
ಓಕೆ, ಆ್ಯಂಡ್ ಇದೆಲ್ಲ ಇದೇ ಬ ಬ್ಲ್ಯಾಕ್ ಬೇಕು ಅಂತಾರೆ, ಅವೆಲ್ಲ ಏನಿಲ್ಲ, ಜಸ್ಟ್ the ಬಾಡಿ ಕಲರ್ ಅಷ್ಟೇ.
ಏನಿಲ್ಲ, ಏನು ಬಾಡಿ ಕಲರ್ ಒಂದೇ ಬೇರೆ ಆರ್ ಲೈನ್ ಅಷ್ಟೇ,
ಸೊ ಇದರಲ್ಲಿ ಒಂದೇ ವೇರಿಯಂಟು, ಆರ್ ಲೈನ್ ಅಂದರೆ ಆರ್ ಲೈನ್ ಮುಗೀತು. ಅದರಲ್ಲಿ ಬೇಸು ಮಿಡ್ಡು ಅದೆಲ್ಲ ಏನಿಲ್ಲ.
ಏನೂ ಇಲ್ಲ.
ಸೊ ವೀಲ್ ಸೈಜ್ ಏನಿದೆ bro?
So ninety inches ಬರುತ್ತೆ ಇದು, ninety inches
Okay okay Hankook, I think Korean company ಅನ್ಸುತ್ತಲ್ಲ ಇದು.
ಹ್ಯಾಂಗ್. ಎಸ್, ಹೌದು.
ಓಕೆ, ವೀಲು ನೋಡಿ ಬೈ ಡಿಫಾಲ್ಟ್ ಆಗಿನೇ ಮ್ಯಾಗ್ ವೀಲ್ಸ್ ಏನು ಸಖತ್ತಾಗಿದೆ ನೋಡಿ, ಅಲಾಯ್ ವೀಲ್ಸು ತುಂಬ ಚೆನ್ನಾಗಿದೆ ವೀಲ್ಸು. ಇದು ಎಲ್ಲ ಸೆನ್ಸರ್ಸ್ ಕೊಟ್ಟಿದ್ದಾರೆ, ಹೆಡ್ಲೈಟ್ ಮ್ಯಾಟ್ರಿಕ್ಸ್ ಹೆಡ್ಲೈಟ್ ಇದೆ. ಸೊ ಇಲ್ಲಿ ಆರ್ ಅಂತ ಇದೆ. So this stands out, race line ಅಂತ. ಬ್ರೋ, ಇದರಲ್ಲಿ ಬಂಪರಲ್ಲಿ ಏನು ಫಾಗ್ ಲೈಟ್ಸ್ ಏನು ಕೊಡಲ್ವಾ ಬ್ರೋ? ಅರವತ್ತೊಂದು ಲಕ್ಷ ಕೊಟ್ಟಿದ್ದೀವಿ ಅಂತಂದ್ಮೇಲೆ ಒಂದು ಫಾಗ್ ಲೈಟ್ಸ್ ಎಲ್ಲ ಇಲ್ವಾ ಜಾ?
ಸೊ ಇದು ಬಂದು ಫಾಗ್ ಲ್ಯಾಂಪ್ಸ್ ಬರಲ್ಲ. ಸೊ ನಿಮ್ಗೆ ಇದು ಬಂದು ಹೆಡ್ ಲ್ಯಾಂಪ್ಸಲ್ಲಿ ಫಾಗ್ ಲ್ಯಾಂಪ್ಸ್ ಬಿಲ್ಟ್ ಇನ್ ಆಗಿರುತ್ತೆ.
ಓಕೆ,
ಸೊ ನಿಮ್ಗೆ ಮ್ಯಾಟ್ರಿಕ್ಸ್ ಹೆಡ್ ಲ್ಯಾಂಪ್ಸ್ ಯೂಸ್ ಮಾಡಿರೋದ್ರಿಂದ so head lamps and fog lamps are made in one thing.
ಹಾಂ ಹಾಂ ಅದ್ರ ನೆಸೆಸಿಟಿನೇ ಬೇಕಾಗಿಲ್ಲ, ಜಸ್ಟ್ ಹೆಡ್ಲೈಟೇ ಸಾಕು, it will do its job.
ಏನು ಬೇಡ. Definitely yes.
Okay,
The D R Ls, it's completely connected D R Ls, one
oh full complete one one single line ಅಲ್ವಾ?
single line ಬರುತ್ತೆ, connected D R Ls.
Okay okay. ಆಮೇಲೆ ಇದೇನು ಬ್ರೋ ಇಲ್ಲಿ ಕೆಳಗಡೆ ಕ್ಲೋಸ್ ಆಗಿದೆ? ಬೇಸಿಕ್ಲಿ ಇದು ಓಪನ್ ಆಗಿರುತ್ತಲ್ಲ ಇದು, ಇದು ಯಾಕೆ ಕ್ಲೋಸ್ ಮಾಡಿದ್ದೀರಾ?
Yes,
ಲಾಸ್ಟ್ ಲಾಸ್ಟ್ ಕೆಳಗಡೆ, ಹಾಂ ಅದೇನೇ ಕ್ಲೋಸ್ ಆಗಿದೆ ಏನಕ್ಕೆ?
last so ಇದು ಬಂದ್ಬಿಟ್ಟು ಫಂಕ್ಷನಲ್ ವೆಂಟ್ಸ್. ಅದು ಫಂಕ್ಷನಲ್ ವೆಂಟ್ಸ್ ಅಂದಾಗ ವೆಹಿಕಲ್ ಜಾಸ್ತಿ ಓವರ್ ಹೀಟ್ ಆದಾಗ ವೆಂಟ್ಸ್ ಕ್ಲೋಸ್ ಆಗಿರೋದು ಈ ಥರ ಓಪನ್ ಆಗುತ್ತೆ ಅದು.
ಹಾಂ
ಸೊ ಅವಾಗ ಬೆಟರ್ ಕೂಲಿಂಗ್ ಆಗುತ್ತೆ vehicle.
bro, literally you mean to say when it's required the valves get open.
Yes yes
My goodness, technology ಪರ್ಫಾರ್ಮೆನ್ಸಿಗೆ use ಮಾಡಿರೋ ಹೊರತೋಗ್ಬಿಟ್ರೆ ಈ ಜಾತ್ರೆ ಜಾತ್ರೆ ಫೀಚರ್ಸ್ ಎಲ್ಲ ಇಲ್ಲ. That is not, ಅಂದರೆ ಜಾತ್ರೆ ಫೀಚರ್ಸ್ ಹುಡ್ಕೋರಿಗೆ Volkswagen is not for you. Those who search for the performance, this is the brand for you in India. Okay, so boot ತೆಗೆಯೋಣ. ಓ, ಆಟೋಮೆಟಿಕ್ಕಾಗಿ ಹೋಯ್ತು. So there is a hydraulic, basically hydraulic ಇರೋದ್ರಿಂದ ಮತ್ತೆ ಇದನ್ನು ತೆಗೆದು ಹಿಂಗೊಂದು ಹುಕ್ ಹಾಕೋದೆಲ್ಲ ಅವಶ್ಯಕತೆ ಇರೋದಿಲ್ಲ. ಸೊ ಇಂಜಿನ್ ಬಂದು two litre petrol turbo engine ಆಗಿರುತ್ತೆ.
ಬಂದು two litre turbocharge vehicle.
Okay okay
So T S I engine, so turbocharge stratified injection ಅಂತ ಕರಿತೀವಿ ನಾವು.
ಹಾಂ ಹಾಂ
So produces two naught four P S and three twenty torque.
oh my goodness. So basically just accelerator ಕೊಟ್ಟರೆ ಮುಗೀತಷ್ಟೇ, ಕಿತ್ಕೊಂಡು ಹೋಗೋದೆ.
Yes, ಹೌದು. ಮತ್ತು ಈ segment this is one of the most powerful car. So ಬೇರೆ ಬ್ರ್ಯಾಂಡ್ಸ್ ಎಲ್ಲ ಕಂಪೇರ್ ಮಾಡಿ ಲೈಕ್ ಇದು ಬಂದು ಕಾಂಪಿಟೇಷನ್ ಮರ್ಕಿಗೆ ಬರುತ್ತೆ, ಸೊ ಬಿ ಎಮ್ ಡಬ್ಲ್ಯೂಗೆ ಬರುತ್ತೆ.
ಓಕೆ ಓಕೆ ಓಕೆ
ಸೊ ಬೇರೆ ಬ್ರ್ಯಾಂಡ್ಸಿಗೆ ಕಂಪೇರ್ ಮಾಡಿದ್ರೆ this is one of the most powerful car petrol ವೇರಿಯಂಟಲ್ಲಿ.
So ನೋಡಿ ಎಷ್ಟು ಆರಾಮಾಗಿ ಕಾಲ್ ಮಾಡಿಸ್ಕೊಂಡು ಕೂತ್ಕೊಂಡಿದ್ದೀನಿ. ಎಷ್ಟು ಬೂಟ್ ಸ್ಪೇಸ್ ಇದೆ ನೋಡಿ. ಮುಂದ್ಗಡೆ ಇರೋ ಸೀಟು ನನ್ನ ಸೀಟ್ ಹೈಟ್ಗೆ ಸೆಟ್ ಮಾಡಿರೋದು. ಅಂದರೂ ನನ್ನಂತನೊಬ್ಬ ಹಿಂದ್ಗಡೆ ಆರಾಮಾಗಿ ಕೂತ್ಕೊಬೋದು. ಗಾಡಿ ತುಂಬ ಲೆಂತ್ ಇರೋದ್ರಿಂದ ಬೂಟ್ ಸ್ಪೇಸ್ ತುಂಬ ಸಖತ್ತಾಗಿದೆ. ಲೈಟ್ಸ್ ಎಲ್ಲ ನೋಡ್ಬೋದು ಸೈಡಲ್ಲಿದೆ, ಯಾಕೆಂದರೆ ಇಲ್ಲಿ ಸನ್ ರೂಫ್ ಬಂದಿರೋದ್ರಿಂದ. ಇದೇನಿದು ಸಣ್ಣದೊಂದು ಪ್ರಾಣಿ ಇದು ಕೊಟ್ಟಿದ್ದಾರೆ. ಈಗ ಇದು ಯಾವ್ದು? ಇದು ಇಗ್ವಾನ?
ಆ ಕಡೆ ಓ ಆ ಕಡೆ ಟೈಗರ್ ಕೊಟ್ಟಿದ್ದಾರೆ. ಏನು ಅರ್ಥ ಇದು ಅಂತ ನೋಡ್ಬೇಕು ನಾವು ಇವಾಗ. ಈ ಕಡೆಯಿಂದ ಟೈಗರು, ಈ ಕಡೆಯಿಂದ iguana. Tiger T I iguana I G U A N Tiguan. Okay, that is how the brand is name, Tiguan. ಗೊತ್ತಾಯ್ತಲ್ಲ? ಸೊ ಹಿಂದ್ಗಡೆ ಕೂರೋರಿಗೂ ಇಲ್ಲಿ ಚಾರ್ಜಿಂಗ್ ಸಾಕೆಟ್ ಕೊಟ್ಟಿದ್ದಾರೆ. ಸಿ ಟೈಪ್ ಚಾರ್ಜಿಂಗ್ ಯೂನಿಟ್ ಆಗಿರುತ್ತೆ. ಸೊ ಇಲ್ಲಿ ನಮಗೆ ಡಿಸ್ಪ್ಲೇ ಆಗುತ್ತೆ ಫ್ಯಾನ್ ಸ್ಪೀಡ್ ಎಲ್ಲ ಏನಿದೆ ಅಂತ. ಸೊ ಇದು ಟಚ್ ಸೆನ್ಸರ್ ಇರುತ್ತೆ. ಸೊ ಇಲ್ಲಿ ಎರಡು ಎ ಸಿ ವೆಂಟ್ಸ್ ಕೊಟ್ಟಿದ್ದಾರೆ ಹಿಂದ್ಗಡೆ ಇರೋರಿಗೆ. ಇಲ್ಲಿ ನೀವು ಮ್ಯಾಗ್ಝಿನ್ಸ್ ಇಟ್ಕೊಬೋದು. ಸೊ ಸೀಟ್ನ ಕೂಡ ಈ ಥರ ಸ್ಪ್ಲಿಟ್ ಮಾಡ್ಕೊಂಡು ಕೂಡ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಕಪ್ ಹೋಲ್ಡ್ರ್ ಇದೆಯಾ? ಓ ಎಸ್, ಕಪ್ ಹೋಲ್ಡ್ರ್ ಇದೆ. ಸೊ ಕಪ್ ಹೋಲ್ಡ್ರನ್ನ ನಾವು ಈ ಥರ ಯೂಸ್ ಮಾಡ್ಕೊಬೋದು. ಸೊ ಇನ್ನೊಂದು ಫೀಚರ್ ಅಂದರೆ ಈ ಗಾಡಿಯಲ್ಲಿ ಅಡ್ಯಾಸ್ ಫೀಚರ್ ಕೊಟ್ಟಿದ್ದಾರೆ ನೋಡಿ. ಸೊ ಸೀಟ್ ಕಂಪ್ಲೀಟ್ ಹೈಟ್ ಆಗೋದು ಬೇಡ ನನಗೆ, ಬರೀ ಸೀಟ್ ಥೈ ಸಪೋರ್ಟ್ ಮಾತ್ರ ಮೇಲಕ್ಕೆ ಬರಬೇಕು ಅಂದರೆ ಈ ಒಂದು ಬಟನಿಂದ ನಾವು ಮೇಲ್ಗಡೆ ತೊಗೊಬೋದು. ಅದು ಬಿಟ್ಟರೆ ಇದು ನಾವು ಪ್ರೆಸ್ ಮಾಡಿದ್ರೆ ಕಂಪ್ಲೀಟ್ ಸೀಟ್ ಹೈಟ್ ಆಗುತ್ತೆ. ಸೊ ಇದೇನಂತ ಕೇಳಿದ್ರೆ ನೀವು ಇದು ಹಿಂದೆ ಮುಂದೆ ಮಾಡೋದಕ್ಕೆ ಇಲ್ಲಿದೆ ನೋಡಿ. ಅರವತ್ತೊಂದು ಲಕ್ಷ ಕೊಟ್ರೇನು ಇಷ್ಟೇ. I mean ಆವಾಗಿನ ಕಾಲದಲ್ಲೆಲ್ಲ ಹೆಂಗಿತ್ತಲ್ಲ ಅದೇ ಥರ. ಸೊ ಬೇಸಿಕ್ಲಿ ಪರ್ಫಾರ್ಮೆನ್ಸ್ನ ಜಾಸ್ತಿ ಫೋಕಸ್ ಮಾಡಿದ್ದಾರೆ ಇಲ್ಲಿ. ಇನ್ನೊಂದೇನಂತಂದರೆ ನಿಮಗೆ ಇಲ್ಲಿ ಗೇರ್ ಲಿವರ್ಸ್ ಎಲ್ಲ ಅದೆಲ್ಲ ಏನೂ ಬರೋದಿಲ್ಲ ನೋಡಿ. ವಾಲ್ಯೂಮ್ ಜಾಸ್ತಿ ಕಡಿಮೆ ಕೊಡೋದೆಲ್ಲ ಇಲ್ಲೇ ಇದೆ. ಸ್ಟಾರ್ಟ್ ಸ್ಟಾಪ್ ಇಂಜಿನ್ ಇಲ್ಲಿ ಬರುತ್ತೆ. ಇಲ್ಲಿ ನಿಮಗೆ ಎರಡು ಸಿ ಟೈಪ್ ಚಾರ್ಜಿಂಗ್ ಕೇಬಲ್ಸ್ ಕೊಟ್ಟಿದ್ದಾರೆ. ಸೊ ಎರಡು ಫೋನು ವೈರ್ಲೆಸ್ ಚಾರ್ಜಿಂಗ್ ಕೂಡ ಆಗುತ್ತೆ. ಅದ್ರ ಮೇಲೆ ನೀವು ಇಲ್ಲಿ ಏನು ಬೇಕಾದ್ರೆ ಇಟ್ಕೊಬೋದು. ಸೊ ಎ ಸಿ ವೆಂಟ್ಸ್ ನೋಡಿದ್ರೆ ಒಂದು, ಎರಡು, ಮೂರು, ನಾಲ್ಕು. ಸೊ ಗೇರ್ ಲಿವರ್ ಇಲ್ಲಿ ಇಲ್ಲ ಅಂದರೆ ಗೇರ್ ಅಟ್ಲೀಸ್ಟು ನಾಬ್ ಬರ್ತಿತ್ತಲ್ಲ, ಅದಿಲ್ಲ, ಯಾಕೆಂದರೆ ಇಲ್ಲಿದೆ. ಸೊ ಈ ಒಂದು ಜಾಗದಲ್ಲಿ ನಾವು ಡ್ರೈವ್, ನ್ಯೂಟ್ರಲ್, ಪಾರ್ಕಿಂಗ್, ರಿವರ್ಸ್ ಎಲ್ಲ ಇಲ್ಲೇ ಇದೆ. ಸೊ ಅದು ಬಿಟ್ಟರೆ ಇಲ್ಲಿ ಮಾಮೂಲಿ ನಾನು ಹೇಳಿದಾಗೆ ನಾರ್ಮಲ್ ಬಟನ್ಸ್ ಎಲ್ಲ ಇದೆ. ಸೊ ಈ ಬಟನ್ಸ್ ಮುಖಾಂತರ ನೀವು ಇಲ್ಲೆಲ್ಲ ಕಂಪ್ಲೀಟ್ ಆಪರೇಟ್ ಮಾಡ್ಬೋದು. ಸೊ ಇನ್ನೊಂದೇನಂತಂದ್ರೆ ಗಾಡಿಯಲ್ಲಿ ಬರುವಂಥ ಸ್ಪೀಕರ್ಸ್ ಒಂಬತ್ತು ಸ್ಪೀಕರ್ಸ್ ಕೂಡ ಫೋಕ್ಸ್ ವ್ಯಾಗನ್ದೇ ಆಗಿರುತ್ತೆ, ಬೇರೆ ಯಾವುದು ಬ್ರ್ಯಾಂಡ್ಸ್ ಏನು ಇರೋದಿಲ್ಲ. ಸೊ ಇಲ್ಲಿ ನೀವು ನೋಡೋದಾದ್ರೆ ಎಸ್ ಒ ಎಸ್ ಬಟನ್ ಒಂದಿದೆ. ಹಾಗೂ ಇದು ನೀವು ಜಸ್ಟ್ ಈ ಥರ ಹಿಂಗೆ ಅಂದರೆ ಸೆನ್ಸರ್ ಇದೆಲ್ಲ, ಜಸ್ಟ್ ಬಟನ್ ಇಲ್ಲ ನೋಡಿ, ಜಸ್ಟ್ ಸುಮ್ಮನೆ ಹಿಂಗೆ ನೀವು ಹಿಂಗಂದ್ರೆ ಲೈಟ್ಸ್ ಎಲ್ಲ ಆನ್ ಆಗುತ್ತೆ. ಹಾಗೂ ಇದು ಸನ್ ರೂಫ್ ಕೂಡ ಓಪನ್ ಆಗುತ್ತೆ. ಸೊ ಅದಲ್ದಲ್ಲೇ ಇಲ್ಲಿ ಸರ್ವಿಸ್ದು ನೋಟಿಫಿಕೇಶನ್ಸ್ ಕೂಡ ತೋರಿಸುತ್ತೆ, ಹಾಗೂ ಡೋರ್ಸ್ ಆನ್ ಆಫ್ ಇದ್ದರೆ ಅದನ್ನು ತೋರಿಸುತ್ತೆ. ಪ್ಯಾಸೆಂಜರ್ ಸೈಡ್ ಏರ್ ಬ್ಯಾಗ್ಸ್ನ ನಾವು ಆನ್ ಆಫ್ ಕೂಡ ಮಾಡ್ಬೋದು. ಇದನ್ನು ಆ್ಯಕ್ಚುಲಿ ನಾವು ಹಿಂಗೆ ತೆಗೆದುಬಿಟ್ಟು ಯೂಸ್ ಮಾಡ್ಕೊಬೋದು. ಸೊ ಈ ಕಂಪಾರ್ಟ್ಮೆಂಟ್ಸ್ನ ನಾವು ಈ ಥರ ಹಿಂಗೆ ಸ್ಪ್ಲಿಟ್ ಮಾಡ್ಕೊಬೋದು.
ನೋಡಿದ್ರಾ? ಸೊ ಇವಾಗ ಸೆಟ್ ಆಯಿತು. ಸೊ ಕಪ್ ಹೋಲ್ಡರ್ ಇವಾಗ ಇಲ್ಲಿ ಇದ್ದ ಇಲ್ಲಿರುತ್ತೆ. ಸೊ ಇದು ಕಂಪ್ಲೀಟ್ ಎಂಪ್ಟಿ ಸ್ಪೇಸ್ ಆಗುತ್ತೆ ನಿಮಗೆ. ನೈಸ್. ಸೊ ಇದು ನೀವು ಎಲೆಕ್ಟ್ರಾನಿಕಲ್ ಅಡ್ಜಸ್ಟ್ಮೆಂಟ್ ಅಂತ ಅನ್ಕೊಂಡ್ಬಿಡ್ರಿ. ಇದು ಬಂದು ಮಸಾಜು, ಸೀಟ್ ಮಸಾಜ್ಗೆ ಆಪ್ಷನ್ಸ್ ಇರೋದು. ಏರ್ ಬ್ಯಾಗ್ಸ್ನ ಆಫ್ ಮತ್ತು ಆನ್ ಮಾಡೋದಕ್ಕೆ ಸಪ್ರೇಟ್ ಕೀ ಇದೆ, ಅದನ್ನು ನಾವು ಆನಲ್ಲಿ ಇಟ್ಟಿದ್ದೀವಿ. ಸೊ ಇದನ್ನು ಆಫ್ ಕೂಡ ಮಾಡ್ಬೋದು ನಾವು. ಸೊ ಡ್ರೈವರ್ ಸೀಟ್ ಮಾತ್ರ ಅಲ್ಲ, ಇನ್ಕ್ಲೂಡಿಂಗ್ ಪ್ಯಾಸೆಂಜರ್ ಸೀಟ್ ಕೂಡ ನಾವು ಹೈಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಬೋದು. ಸೊ ನೀವು ನೋಡ್ತಾ ಇದ್ದೀರಲ್ಲ, ಕಂಪ್ಲೀಟ್ ಎಂಬಿಯಂಟ್ ಲೈಟ್ ಇದೆ. ರಾತ್ರಿ ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇಲ್ಲಿ ಸ್ಪೇಸ್ ಇದೆ ಡ್ಯಾಶ್ ಬೋರ್ಡು. ಇಲ್ಲಿ ನೀವು ಏನಾದ್ರು ಮ್ಯಾಗ್ಝಿನ್ಸ್ ಅದೆಲ್ಲ ಇಟ್ಕೊಬೋದು. ಆ್ಯಂಪಲ್ ಸ್ಪೇಸ್ ಇದೆ ಡೋರಲ್ಲೂ, ಒಂದು ಬಾಟಲ್ ಇಡ್ಬೋದು ದೊಡ್ಡದು. ಸೊ ಸ್ನೇಹಿತರೆ, ಇವಾಗ ನೀವು ಬೂಟ್ ನೋಡ್ಬೋದು. ಬೂಟ್ ಇದು ಫ್ಲಾಟ್ ಆಗಿದೆ ಇದಕ್ಕೆ ಅಲ್ವಾ? ಸ್ವಲ್ಪ ಇನ್ನೂ ಸ್ವಲ್ಪ ಕೆಳಗಡೆ ಮಾಡಬೇಕು ಅಂದ್ರೆ ಆಗಲ್ವಾ ಬ್ರೋ? ಮಾಡಿ ತೋರಿಸಿ.
ಮಾಡ್ಬೋದು ಆರಾಮಾಗಿ.
ಓ, ಅದು ಮಡ್ಚ್ಕೊಳತ್ತೆ ಆ ಕಡೆ ಲಾಸ್ಟಲ್ಲಿ. ಓ, ಇದು ಇವಾಗ ಕುತ್ಕೊಂತಿದ್ದು ಇನ್ನೂ ಎಕ್ಸ್ಟ್ರಾ ಆಯ್ತು ಸ್ಪೇಸ್ ಅಲ್ವಾ?
ಸೊ ದೊಡ್ಡ ದೊಡ್ಡ ಬ್ಯಾಗ್ಸ್ಗಳು ಇರುತ್ತಲ್ಲ, ಕಂಪ್ಲೀಟಾಗಿ ಅಪ್ರೈಟ್ ಪೊಸಿಷನ್ ಇಡ್ಬೋದು.
ಹಾಂ, ಹೆವಿ ಹೆವಿ ಟ್ರಾಲೀಸ್ ಎಲ್ಲ ಇದ್ದಾಗ. ಸೊ ಡೋರ್ ಹಿಂದ್ಗಡೆನೆ ನಿಮಗೆ ರಿಯರ್ ಸೆನ್ಸರ್, ರಿಯರ್ ಕ್ಯಾಮ್ರಾ ಇದೆ. ತ್ರೀ ಸಿಕ್ಸ್ಟಿ ಇದೆಯಾ?
Rear camera with sensors, three sixty degree sensors.
Three sixty degree sensors ಇದೆ, but three sixty degree camera ಇಲ್ಲ ಅಷ್ಟೇ. ನಾನು ಹೇಳಿದ್ನಲ್ಲ, ಇದು it is not your makeup kit, it is just how you are ಅಷ್ಟೇ. ನೀವು ಹೆಂಗಿದ್ದೀರಾ ಹಾಗೆ.
ಸೊ ಈ ಗಾಡಿನ ಇನ್ನೊಂದು ದೊಡ್ಡ ಫೀಚರ್ ಅಂತ ಹೇಳಿದ್ರೆ, main features, it is called dynamic chassis control.
ಹ್ಞೂ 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 Okay.
So D C C Pro ಅಂತ ಯೂಸ್ ಆಗಿದೆ. So so D C C Pro ಅಂತ ಹೇಳಿದ್ರೆ, ಸೊ ಬೈಕ್ಸಲ್ಲೆಲ್ಲ ನೋಡಿರ್ತೀವಿ ನಾವು.
ಹಾಂ, ಏನದು?
ಸೊ ಫ್ರಂಟಲ್ಲಿ ಸಸ್ಪೆನ್ಷನ್ ಟ್ಯೂನ್ ಮಾಡ್ಕೋಬೋದು ನಾವು, ಕಂಪ್ರೆಷನ್ ಆ್ಯಂಡ್ ರಿಬೌಂಡ್ ಮಾಡ್ಕೋಬೋದು.
ಹೌದು, ಅಡ್ಜಸ್ಟ್ ಮಾಡ್ಕೊಬೋದು. ಹೌದು, ಹಾಂ, ಇದರಲ್ಲಿ ಅದಿದೆಯಾ?
ಸೊ ಇದರಲ್ಲಿ ಅದಿದೆ. ಸೊ ನಾವು ಅದರಲ್ಲಿ ಟೋಟಲ್ ಮೋಡ್ಸ್ಗಳಂತ ಬರುತ್ತೆ ಇದರಲ್ಲಿ: eco, normal, sports, comfort, individual, off road ಮತ್ತು ಸ್ನೋ ಅಂತ ಬರುತ್ತೆ.
ಹ್ಞೂ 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 ಇಷ್ಟೊಂದು ಫೀಚರ್ಸಾ?
ಅಷ್ಟೊಂದು ಆಪ್ಷನ್ಸ್ಗಳು ಬರುತ್ತೆ ನಿಮಗೆ.
ಓಕೆ,
ಸೊ ನಿಮಗೆ ಡ್ರೈವ್ ಕ್ವಾಲಿಟಿ ನಿಮ್ದು ಯಾವ ಥರ ಇರುತ್ತೆ, ನೀವು ಯಾವ ಸಿಚುವೇಶನ್ ಡ್ರೈವ್ ಮಾಡ್ತಾ ಇರ್ತೀರಾ, ಸೊ ಲೈಕ್ ನೀವು ಯಾವ ಕಂಡೀಷನ್ ಡ್ರೈವ್ ಮಾಡ್ತೀರಾ.
ಹಾಂ ಹಾಂ ಅದು ಆಟೋಮೆಟಿಕ್ ಅನಲೈಸ್ ಮಾಡುತ್ತೆ? ಇಲ್ಲ, ನಾವು ಹಾಕ್ಬೇಕಾ ಮೋಡಿಗೆ?
ಇಲ್ಲ ಇಲ್ಲ ಸೊ ಅದಕ್ಕೆ ನಾವು ಯಾವ ಯಾವ ಸಿಚುವೇಶನ್ ಇದ್ದೀವಿ, ಲೈಕ್ ಸಿಚುವೇಶನ್ಕಿಂತ ಯಾವ ಕಂಡೀಷನಲ್ಲಿ ಇದ್ದೀವಿ ನಾವು, ಸೊ ಆ ಕಂಡೀಷನ್ ಮೇಲೆ ನಾವು ಶಿಫ್ಟ್ ಮಾಡ್ಕೋಬೋದು ಮೋಡ್ಸ್ಗಳು.
ಸ್ನೋ, ಹಾಂ, ಸ್ನೋ ಅಲ್ಲಿದ್ದರೆ ಸ್ನೋ ಹಾಕೊಬೇಕು.
ಸ್ನೋ ಹಾಕೋಬೋದು ಆ ಥರ.
ಆಫ್ ರೋಡ್ ಅಂದರೆ off road,
off road, sports ಅಂತ ಹೇಳಿದ್ರೆ ಹೈವೇಲೆಲ್ಲ ಯೂಸ್ ಮಾಡ್ತಾರೆ, ಸ್ಪೋರ್ಟ್ಸ್ ಮೋಡ್ ಯೂಸ್ ಮಾಡಿ.
ಸ್ಪೋರ್ಟ್ಸ್ ಮೋಡ್. ಹೌದು,
ಸ್ಪೋರ್ಟ್ಸ್ ಮೋಡ್ ಹಾಕೊಂಡಿದ್ದ ತಕ್ಷಣ ಸಸ್ಪೆನ್ಷನ್ ಎಲ್ಲ ನಿಮಗೆ ಸ್ಟಿಫ್ ಆಗುತ್ತೆ, ನಿಮ್ಗೆ ಬೆಟ್
ಜಾಸ್ತಿ ಸ್ಮೂತ್ ಆಗಲ್ಲ. ಕರೆಕ್ಟು, ಹೌದೌದು ಹೌದು ಹೌದೌದು ಸ್ಟಿಫ್ ಇದ್ರೇ ಒಳ್ಳೇದು ನಮಗೆ ಹೈ ಸ್ಪೀಡ್ಸಲ್ಲಿ.
ಸ್ಮೂತ್ ಆಗಲ್ಲ, ನಿಮಗೆ ಸ್ಟಿಫ್ ಆಗುತ್ತೆ, ನಿಮ್ಗೆ ಬೆಟರ್ ರೋಡ್ ಗ್ರಿಪ್ ಸಿಗುತ್ತೆ ಆಗ. ಹೌದು,
ಇಲ್ಲ ಅಂದರೆ ಏನು ಫುಲ್ ಎತ್ತಾಕ್ಬಿಡುತ್ತಲ್ಲ ಎಲ್ಲ, ತುಂಬ ಗಾಬರಿ ಪಟ್ಬಿಡ್ತಾರೆ ಹಿಂದ್ಗಡೆ ಕೂತ್ಕೊಂಡಿರೋರು.
ಡೆಫಿನೆಟ್ಲಿ ಕರೆಕ್ಟ್. ಹೌದು.
ಹೌದು.
ಸೊ ನಿಮ್ಗೆ ಸಸ್ಪೆನ್ಷನ್ ಸ್ಟಿಫ್ ಆಗಿ ನಿಮ್ಗೆ ಬೆಟರ್ ರೋಡ್ ಗ್ರಿಪ್ ಮಾಡುತ್ತೆ. ನಿಮ್ಗೆ ಸ್ಟ್ರೈಟ್ ಲೈನ್ ಆಗಲಿ, ಕಾರ್ನರಿಂಗ್ ಸ್ಟೆಬಿಲಿಟಿ ಎಲ್ಲ ಆಗಲಿ. ನಿಮ್ಗೆ ಕಂಫರ್ಟ್ ಅಂತ ಬಂದಾಗ, ಸೊ ಕಂಫರ್ಟ್ ಮೋಡ್ ಸೆಲೆಕ್ಟ್ ಮಾಡಿದ ತಕ್ಷಣ ಸಸ್ಪೆನ್ಷನ್ ಎಲ್ಲ ಸಾಫ್ಟ್ ಆಗುತ್ತೆ.
ಹ್ಞೂ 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 ಓಕೆ ಓಕೆ ಓಕೆ
ಲೈಕ್ Bangalore ರೋಡ್ಸಲ್ಲಿ ನೋಡ್ಬೋದು, ತುಂಬ ಪಾಟ್ ಹೋಲ್ಸ್ಗಳು, ಹಂಪ್ಸ್ಗಳೆಲ್ಲ ಬರುತ್ತಲ್ವ?
ಹೌದು ಹೌದು.
ಸೊ ನೀವು ಬೇರೆ ಬ್ರ್ಯಾಂಡ್ಸ್ ಓಡ್ಸೋಕ್ಕೂ ನಮ್ಗೆ ಓಡ್ಸೋಕ್ಕೂ ಅವಾಗ ಏನಾಗುತ್ತೆ, ಸೊ ಸಾಫ್ಟಿಗೆ ಹಾಕೋ ಕಂಫರ್ಟ್ಗೆ ಹಾಕಿದ್ರೆ ಸ್ವಲ್ಪ ಕಂಫರ್ಟಬಲ್ ಡ್ರೈವಿಂಗ್ ಇರುತ್ತೆ.
ಓಕೆ
ಸೊ ಅಷ್ಟು ಪಾಟ್ಹೋಲ್ಸ್ ಫೀಲ್ ಆಗಲ್ಲ, ಸ್ಮೂತಾಗಿ ಡ್ರೈವಿಂಗ್ ಇರುತ್ತೆ.
ಓಕೆ ಸೊ ಇದಕ್ಕೆ sixty one lakh rupees, not for your again costum cosmetical appeals. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, this is a performance vehicle. ಇಷ್ಟೆಲ್ಲ ಫೀಚರ್ಸ್ ನಾನು ಹೈ ಎಂಡ್ ವೆಹಿಕಲ್ಸಲ್ಲಿ ನೋಡಿದ್ದೀನಿ ಬ್ರೋ, ಮರ್ಸಿಡೀಸಲ್ಲಿ ಮತ್ತು ಬಿ ಎಮ್ ಡಬ್ಲ್ಯೂಲ್ಲೆಲ್ಲ.
ಡೆಫಿನೆಟ್,
ಸೊ ಎಸ್, ಅದನ್ನೇ ಇವಾಗ ನೀವು ಫೋಕ್ಸ್ ವ್ಯಾಗನಲ್ಲಿ ತೊಗೊಂಬಂದಿದ್ದೀರಾ with a good pricing, in fact sixty one lakhs.
S.
ಸೊ ಇದೇನಾ eco mode, comfort mode, sport mode, individual, off road, snow.
ಹೌದು.
Okay, next ಬೇರೆ ಫೀಚರ್ ಏನಿದೆ ಬ್ರೋ ಇದರಲ್ಲಿ?
ಸೊ ಆ ಫೀಚರ್ ನಾವು ಇಲ್ಲಿಂದ ಚೇಂಜ್ ಮಾಡ್ಕೋಬೋದು ಮೋಡ್ಸು, ಪ್ಲಸ್ ಇಲ್ಲಿಂದ ಆಪ್ಷನ್ ಇದೆ. ಸೊ ಇದು ಬಂದ್ಬಿಟ್ಟು ಎರಡು ಆಪ್ಷನ್ ಬರುತ್ತೆ ನಿಮ್ಗೆ ಇದರಲ್ಲಿ, ವಾಲ್ಯೂಮ್ ಇನ್ಕ್ರೀಸ್ ಮತ್ತು ಡಿಕ್ರೀಸ್ ಮತ್ತು ಮೋಡ್ಸ್ ಚೇಂಜ್.
ಓಕೆ, ಈ ನಾಬಿಂದ. ಓಕೆ, ಹಾಂ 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 ಹಾಂ
ಮೋಡ್ಸ್ ಚೇಂಜ್ ಮಾಡಬೇಕು ಅಂದರೆ ಜಸ್ಟ್ ಇದು ಟ್ಯಾಪ್ ಮಾಡಿದ್ರೆ ಮೋಡ್ಸ್ ಚೇಂಜ್ ಮಾಡ್ಬೋದು, ಬಟ್ ವೆಹಿಕಲ್ ಆನ್ ಆಗಿರಬೇಕು ಅದಕ್ಕೆ.
ಡೌನ್ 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 click ಮಾಡಿದ್ರೆ ಆಯ್ತಷ್ಟೇ. ಓಕೆ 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 ಸೊ ಸ್ನೇಹಿತರೆ, ಇವಾಗ ಇಲ್ಲೇನು ಬಟನ್ಸ್ ಇಲ್ಲ, ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, it is just all sensors. Open ಮಾಡಿ ಬ್ರೋ, ಸುಮ್ಮನೆ ಹಿಂಗಂದ್ರೆ ಸಾಕಷ್ಟೇ. ಹಾಂ, Wow, ಎಲ್ಲಿ ತನಕ ಹೋಗುತ್ತೆ ನೋಡೋಣ ಸ್ನೇಹಿತರೆ.
It's completely for the touch.
ಯಪ್ಪ, ಈ ಕೆಲಸ ಮುಂಚೆನೇ ಮಾಡಬೇಕಿತ್ತು ಬ್ರೋ, ನಾನು ಇಷ್ಟು ಬೆವ್ರ್ತಾನೆ ಇದ್ದಿಲ್ಲ. ತಣ್ಣಗೆ ಬರ್ತಿದೆಯಲ್ಲ ಬ್ರೋ ಒಳಗಡೆ.
Yes,
I think you should keep it open like this only. ಓ, ಇದಿನ್ನೂ ಫರ್ದರ್ ಹಿಂಗಂದ್ರೆ ಆ ಬ್ಲ್ಯಾಕ್ ಸ್ಕ್ರೀನು ಹಿಂದ್ಗಡೆಗೆ ಹೋಗುತ್ತೆ. So this will become panoramic.
ಹೌದು, ಪನರಾಮಿಕ್.
ನಾವು
ಸೊ ಲಾಂಗ್ ಡ್ರೈವ್ಸ್ ಎಲ್ಲ ಹೋದಾಗ, ಘಾಟ್ ಸೆಕ್ಷನ್ ಹೋದ ಟೈಮಲ್ಲಿ ಸೊ ಒಳ್ಳೆ ಬೆಟರ್ ವ್ಯೂ ಇರುತ್ತೆ, ಬೆಟರ್ ನ್ಯಾಚುರಲ್ ಆಂಬಿಯೆಂಟ್ ಲೈಟಿಂಗ್ ಇರುತ್ತೆ ನಿಮಗೆ.
ಒಳ್ಳೆ ವ್ಯೂ ಇರುತ್ತೆ ಅಲ್ವಾ? ಹೌದೌದೌದು. ಸೊ ಎ ಸಿ ಬಂದು ನನಗೆ ಎಷ್ಟು ಬೇಕು, ನಿಮಗೆ ಎಷ್ಟು ಬೇಕು, ಹಿಂದ್ಗಡೆ ಇರೋರಿಗೆ ಎಷ್ಟು ಬೇಕು, ಈಕ್ವಲ್ ಶೇರ್ ಹೋಗುತ್ತೆ.
ಬ್ಯಾಕ್ ಸೈಡ್. ಹೌದು,
ಅವ್ರಿಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿನೂ ಮಾಡ್ಬೋದು, ನಮಗೆ ಜಾಸ್ತಿ ಬೇಕಂದರೆ ಹೆಂಗೆ ಬೇಕೋ ಹಂಗೆ ಅಡ್ಜಸ್ಟ್ ಮಾಡ್ಕೊಬೋದು.
yes, three zone Climatronic A C control. Explain ಮಾಡಬೇಕು ಅಂತ ಹೇಳಿದ್ರೆ ಕಂಪ್ಲೀಟಾಗಿ ನಿಮಗೆ ಬಕೆಟ್ ಸೀಟ್ಸ್ ಬರುತ್ತೆ with R line badging.
ಹಾಂ ಹಾಂ Okay
So it has a combination of leather, fabric and Alcantara.
okay. ಏನು ಆಲ್ಕಂಟರ್ ಅಂದರೆ? Okay,
Alcantara is one of the most premium.
ಎಲ್ಲ ಕಾರಲ್ಲೂ ಸಿಗಲ್ಲ ಅನ್ಸುತ್ತಲ್ಲ ಅದು?
ಇಲ್ಲ sir,
Only race cars, I mean high end cars.
high end cars like ನಿಮ್ಮ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಕಾರ್ಸಲ್ಲಿ ನಿಮ್ಗೆ ಆಲ್ಕಂಟಾರಾ ಫಿನಿಶ್.
ಕೋಟಿ ಎರಡು ಕೋಟಿ ಮೇಲೆ ಇರೋ ಕಾರ್ಗಳಿಗೆ ಮಾತ್ರ ಸಿಗತ್ತೆ.
ಹೌದು, ಡೆಫಿನೆಟ್ಲಿ ಕರೆಕ್ಟ್.
ಅದನ್ನ ನೀವು ಇದ್ರಲ್ಲಿ ಕೊಟ್ಟಿದ್ದೀರಾ ಸ್ವಲ್ಪ.
ಸೊ ಆಲ್ಕಂಟಾರ ಬೇರೆ ಬ್ರ್ಯಾಂಡ್ಸ್ ಎಲ್ಲ ನಿಮ್ಗೆ ಕಂಪ್ಲೀಟ್ ರೂಫಿಂಗ್ ಎಲ್ಲ ಕವರಿಂಗ್ ಆಗಿರುತ್ತೆ ಆಲ್ಕಂಟಾರದಲ್ಲಿ.
ಓ,
ಸೊ ನಾವು ಅದೇ ಈ ವೇರಿಯಂಟಲ್ಲಿ ನಿಮಗೆ ಸೀಟಿಂಗಲ್ಲಿ ಆಲ್ಕಂಟಾರ ಫಿನಿಶಿಂಗ್ ಬಂದಿದೆ.
ಇದಲ್ಲ ಈ ಒಂದು Nice nice.
ಹೌದು.
So ಸ್ನೇಹಿತರೆ, ಅಲ್ಲಿಗೆ ಇದಾಗಿರುತ್ತೆ ಟಿಗ್ವಾನ್ ರಿವ್ಯೂ ಆಗಿರುತ್ತೆ ಗಾಡಿದು. ಸೊ ಅರವತ್ತೊಂದು ಲಕ್ಷ ಕೊಟ್ಟು ಗಾಡಿ ತೊಗೊಳ್ಲೇಬೇಕಾ ತೊಗೊಬಾರ್ದಾ ಅನ್ನೋದನ್ನ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೂ ಈ ಗಾಡಿಗೆ ಫಸ್ಟ್ ಟೈಮ್ ನಾವು ರಿವ್ಯೂ ಮಾಡ್ತಾ ಇದ್ದೀವಿ, ನನಗೆ ತುಂಬ ಖುಷಿ ಆಯ್ತು ಗಾಡಿ ನೋಡಿ. ಯಾಕೆಂದರೆ ಇದು ತುಂಬ ಫ್ಯಾನ್ಸಿ ಇಲ್ಲ ಈ ಗಾಡಿಯಲ್ಲಿ, it is just pure performance oriented ಗಾಡಿ. ಸೊ ಸಿಕ್ಸ್ಟಿ ಒನ್ ಲ್ಯಾಕ್ಸ್ ಏನಕ್ಕೆ ಅಂತಂದರೆ it is a C B U unit ಆಗಿರೋದ್ರಿಂದ, it's C B U unit. So ಹಾಗಾಗಿ ನಿಮಗೆ ಪ್ರೈಸ್ ಸ್ವಲ್ಪ ಜಾಸ್ತಿ ಆಗ್ತಿರುತ್ತೆ. ಸೊ ಇದೇ ಥರ ನಿಮಗೆ ಇನ್ನು ಮುಂದೆ ಕನ್ನಡದಲ್ಲಿ ಗಾಡಿ ಬಗ್ಗೆ, ಅಂದರೆ I mean to say car car reviews ಎಲ್ಲ ವೀಡಿಯೋಸ್ ಬೇಕು ಅಂತಂದರೆ ಜಸ್ಟ್ ಒಂದು ಕಮೆಂಟ್ ಹಾಕಿ ತಿಳಿಸಿ ನೆಕ್ಸ್ಟ್ ಕಾರ್ ಯಾವ ರಿವ್ಯೂ ಮಾಡಬೇಕು ಅಂತ. ಅದನ್ನು ಮಾಡೋಕ್ಕೆ ಆದಷ್ಟು ಪ್ರಯತ್ನ ಮಾಡ್ತೀನಿ. ಸೊ ಹಾಗೆ ಇದೇ ಥರ ನನಗೆ ಸಪೋರ್ಟ್ ಮಾಡಿ ವೀಡಿಯೋಸ್ನೊಂದಿಗೆ. ಇನ್ನು ಮುಂದೆ ಈ ಥರ ಕಾರ್ ಕಂಟೆಂಟ್ಸು ಜಾಸ್ತಿ ಬರ್ತಾ ಇರುತ್ತೆ ನನ್ನ ಚಾನಲಲ್ಲಿ. ಸಿಗೋಣ ಮತ್ತೊಂದು ಸಂಚಿಕೆಯೊಂದಿಗೆ. ಸ್ಟೇ ಟ್ಯೂನ್. ಸೈನಿಂಗ್ ಆಫ್ ನಿಮ್ಮ ಸಿಕ್ಸ್ಟಿ ನೈನ್ the wanderlust.